ಹಿಂದೂ ಮಹಾಸಭಾ ಗಣಪತಿಯ ರಾಜಬೀದಿ ಉತ್ಸವ ಹಿನ್ನೆಲೆ ಶಿವಮೊಗ್ಗ ನಗರ ಸಂಪೂರ್ಣ ಕೇಸರಿಮಯವಾಗಿದೆ. ನಾಳೆ ಹಿಂದೂ ಮಹಾಸಭಾ ಮಂಡಳ ಗಣಪತಿಯ 71ನೇ ರಾಜಬೀದಿ ಉತ್ಸವ ಕಾರ್ಯಕ್ರಮ ನೆರವೇರಲಿದೆ. ಶಿವಮೊಗ್ಗದ ಕೋಟೆ ರಸ್ತೆಯಲ್ಲಿರುವ ಶ್ರೀ ಭೀಮೇಶ್ವರ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಹಿಂದೂ ಮಹಾಸಭಾ ಗಣಪತಿ ಬೆಳಗ್ಗೆ 9 ಗಂಟೆಗೆ ಮಹಾಮಂಗಳಾರತಿ ನಡೆಯಲಿದೆ. ಮಹಾಮಂಗಳಾರತಿಯ ನಂತರ ಅದ್ದೂರಿ ರಾಜಬೀದಿ ಉತ್ಸವಕ್ಕೆ ಚಾಲನೆ ದೊರೆಯಲಿದ್ದು, ಉತ್ಸವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಲಿದ್ದಾರೆ.
ನಾಳೆ ಇದು 81ನೇ ವರ್ಷದ ಗಣೇಶೋತ್ಸವ ರಾಜಬೀದಿ ಉತ್ಸವ. ನಾಳೆ ರಾಜಬೀದಿ ಉತ್ಸವಕ್ಕೆ ಏನೇನು ಬಂದೋಬಸ್ತ್ ಆಗಬೇಕೋ ಅದನ್ನೆಲ್ಲ ನಮ್ಮ ಸಮಿತಿ ಪರವಾಗೂ ಮಾಡಿದ್ದೀವಿ. ಜೊತೆಗೆ ಆಡಳಿತ ವರ್ಗ ಕೂಡ ಸಹಕಾರ ಕೊಟ್ಟಿದೆ, ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಕೂಡ ಮಾಡಿದೆ. ರಾಜಬೀದಿ ಉತ್ಸವ ಇಲ್ಲಿಂದ ಹೊರಟು ಮಾರ್ಗಗಳು ಹೇಳ್ಬೋದಲ್ಲ, SPM road ಮುಖಾಂತರ Gandhi Bazaar, AA circle, Gopi circle, DVS college circle, church ಮುಖಾಂತರವಾಗಿ ಪೊಲೀಸ್ ಸ್ಟೇಷನ್ ಎದುರುಗಡೆಯಿಂದ ಆಂಜನೇಯ ದೇವಸ್ಥಾನದಿಂದ ಬಂದು ತುಂಗಾ ನದಿಯಲ್ಲಿ ಇಲ್ಲೇ ಭೀಮನ್ ಮಡುವಿನಲ್ಲಿ ವಿಸರ್ಜನೆ ಆಗುತ್ತೆ. ಅನೇಕ ವಾದ್ಯಗಳನ್ನು ಕೂಡ ಇದಕ್ಕೆ ಕರೆಸಿದ್ದೀವಿ. ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಕೂಡ ಕೇಳಿದ್ದೀವಿ. ಇದೆಲ್ಲರನ್ನು ಒಟ್ಟುಗೂಡಿಸ್ಕೊಂಡು ಹೋಗಿ ಉತ್ಸವವನ್ನು ವೈಭವವಾಗಿ ಆಚರಿಸಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಮಾಡ್ತಾಯಿದ್ದೀವಿ ಎಲ್ಲರ ಸಹಕಾರದೊಂದಿಗೆ.
ಬೆಳಗ್ಗೆ 9, 9:30 ಒಳಗೆ ಮಹಾಮಂಗಳಾರತಿ ವಿಸರ್ಜನೆ ಆಗುತ್ತೆ. ನಂತರದಲ್ಲಿ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ಉತ್ಸವ ಹೊರಡುತ್ತೆ. ಬರುವಂಥ ಸಾರ್ವಜನಿಕರಿಗೆ, ಭಾಗವಹಿಸ್ತಕ್ಕಂಥ ಸಾರ್ವಜನಿಕರಿಗೆ ಅನೇಕ ಸಂಘ ಸಂಸ್ಥೆಗಳವರು ರಸ್ತೆ ಉದ್ದಕ್ಕೂ ತಿಂಡಿ ವ್ಯವಸ್ಥೆ, ಫಲಹಾರದ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡಿರ್ತಾರೆ. 45ರಲ್ಲಿ ಪ್ರಾರಂಭ ಆಗಿದ್ದು. ಇಲ್ಲ, ಯಾವುದು?
ಹೇಗೆ ಪ್ರಾರಂಭ ಆಯ್ತು ಹೇಳಿ? 45ರಲ್ಲಿ ಹೇಗೆ ಪ್ರಾರಂಭ ಆಯ್ತು?
45ರಲ್ಲಿ ಹೇಗೆ ಪ್ರಾರಂಭ ಆಯಿತು ಅಂದರೆ, ಶಿವಮೊಗ್ಗಕ್ಕೆ 44ರಲ್ಲಿ ಇಲ್ಲಿ ಶಿವಮೊಗ್ಗದಲ್ಲಿ All India Hindu Mahasabha state conference ಮತ್ತು ಹಿಂದೂ ಮಹಾಸಭಾ ಥರ್ಡ್ ಕಾನ್ಫರೆನ್ಸ್ ಇಲ್ಲಾಗತ್ತೆ. ಆ ಸಮಯದಲ್ಲಿ SB Manjunatha Rao ಅಂತ ಸಾವರ್ಕರ್ ಜೊತೆಯವರು ಮಾಡಿ ಅವರಿಗೆ ಇಲ್ಲಿ ಹಿಂದೂ ಮಹಾಸಭಾ ಪ್ರಾರಂಭ ಮಾಡಬೇಕು ಅನ್ನೋ ಉಮೇದು ಬಂದು ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಸಂಗ್ರಹ ಮಾಡಿ ಸಾವರ್ಕರ್ ಅಪ್ಪಣೆ ಮೇರೆಗೆ, ಅವರ ಆದೇಶದ ಮೇರೆಗೆ 45ರಿಂದ ಇಲ್ಲಿ ಹಿಂದೂ ಮಹಾಸಭಾ ಗಣಪತಿ ಇದಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಉತ್ಸವ ನಡ್ಕೊಂಡು ಬಂದಿದೆ. ಆ ಸಮಯ ಸಾವರ್ಕರ್ ಬಂದಾಗಿನ 44ನೇ ಇಸ್ವಿ ಫೋಟೋ ಇಲ್ಲಿ ಹಾಕಿದ್ದೀವಿ, ನೋಡಬಹುದು. ಸಾವರ್ಕರು, ಡಾಕ್ಟರ್ ಮೂಂಜೆ ಪ್ರಭಾವಿಗಳೆಲ್ಲ ಬಂದಿದ್ದರು ಆವಾಗ, ನ್ಯಾಷನಲ್ ಲೀಡರ್ಸ್ ಎಲ್ಲ ಬಂದಿದ್ದರು. ಆ ಫೋಟೋ ಅಂದಾಜು ಮಾಡಿ ಇಲ್ಲೇ ಇಟ್ಟಿದ್ದೀವಿ, ಅದು ನೋಡ್ಬೋದು.
ನಗರ ಪೂರ್ತಿ ಅಲಂಕಾರ ಆಗಿದೆ, ಅದ್ರ ಬಗ್ಗೆ.
ಹೌದು, ನಗರ ಬಗ್ಗೆ ಅಲಂಕಾರ ಸಮಿತಿ ಅಂತ ಒಂದು ಮಾಡ್ಯಾರೆ. ಅವರಲ್ಲಿ ಶಿವಪ್ಪನಾಯಕ ವೃತ್ತದಲ್ಲಿ ಅಲಂಕಾರ ಮಾಡಿರ್ತಾರೆ. ಮತ್ತು ನಗರದ ಉದ್ದಕ್ಕೂ ಅಲಂಕಾರ ಸಮಿತಿಯವರು ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳವರು ಕೂಡ ಬಂಟಿಂಗ್ಸ್ ಕಟ್ಟಿ ವಿವಿಧ ರೀತಿಯಲ್ಲಿ ಗಣಪತಿ ಹೋಗೋ ರಾಜಬೀದಿ ಉತ್ಸವ ಮಾರ್ಗದ ಉದ್ದಕ್ಕೂ ಅಲಂಕಾರ ಮಾಡಿದ್ದಾರೆ, ಮಾಡಿ ಸಹಕಾರ ಕೊಡ್ತಾ ಇದ್ದಾರೆ. ಹೌದು, ಇದು ಮೊದಲಿಂದನೂ ಇದೇ ರೀತಿ ನಡ್ಕೊಂಬರ್ತಿದೆ. ಪ್ರತಿ ವರ್ಷವೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಬರ್ತಿದೆ, ಭಾಗವಹಿಸಲಿಕ್ಕೆ ಊರೂರಿಂದ ಎಲ್ಲ ಬರ್ತಾ ಇದ್ದಾರೆ.